ವೈಟ್ ಹಾಳೆ ಇದೆ, ಇದರಲ್ಲಿ ಏನೂ ಬರ್ದಿಲ್ಲ, ಆಯ್ತಾ? ಹಾಗಾಗಿ ಅದನ್ನ ನಿಮ್ಮ ಬಳಿನೇ ಕೊಡ್ತೀನಿ. ಅದರಲ್ಲಿ ನಿಮ್ಗೆ ಇಷ್ಟ ಆಗಿದ್ದು ಏನಾದರೂ ಬರಿಬೋದು. ಹ ಏನಾದರೂ ಅಂದ್ರೆ ದೇವರ ಹೆಸರು ಅಥವಾ ತಿಂಡಿ ಹೆಸರು, ಅಥವಾ ನಿಮ್ಮ ಫೇವ್ರೇಟ್ ಆಕ್ಟರ್ ನೇಮು, ಅರ್ಥ ಆಯ್ತಾ? ನಿಮ್ಮ ಫೇವ್ರೇಟ್ ಸರ್ ನೇಮು, ಗೊತ್ತಾಯ್ತಾ? ಹೀಗೆ ಏನಾದರೂ ಅದು ಅರ್ಥವಾಗಿರ್ಬೇಕು. ಬರ್ದವರು ಹೇಳಿದ ತಕ್ಷಣ ನಿಜ ಸರ್ ನಾನು ಬರ್ದಿದ್ದೀನಿ ಅಂತ ಒಪ್ಕೋಬೇಕು ಪ್ರಾಂಪ್ಟಾಗಿ, ಗೊತ್ತಾಯ್ತಾ? ಗೊತ್ತಿರೋರು ಈ ಜಾದು ಸುಮ್ಮನೆ ಇರಬೇಕು. ಆಮೇಲೆ ನಿಮಗೆ ಚಾನ್ಸ್ ಕೊಡ್ತೀವಿ, ಇಲ್ಲಿ ಬಂದು ಮಾಡ್ಬೋದು. ಅರ್ಥ ಆಯ್ತಾ? ಓಕೆ, ಪ್ರಯತ್ನ ಮಾಡ್ಲಾ? ಓಕೆ. ಮತ್ ಏನೇನೋ ಕೆಟ್ಟ ಭಾಷೆ ಎಲ್ಲ ಬರಿಬಾರ್ದು, ಒಳ್ಳೇದೇ ಬರಿ. ಹೇಳ್ತಾರೆ ತಡಿಯಲ್ಲ ತಡ ನಿಮ್ದ ಅಲ್ಲಿ ಎಲ್ಲೋ ಬರ್ದವ್ರು ಒಪ್ಕೋಬೇಕಪ್ಪ, ಗೊತ್ತಾಯ್ತಾ? ನೋಡ್ರ, ಇಲ್ಲೊಂದು ಹತ್ತನೇ ಚೀಟಿ ಇದೆ, ಅರ್ಥ ಆಯ್ತಾ? ಇದನ್ನ ನಾನು ನೋಡ್ದೇನೆ ಹೇಳ್ತೀನಿ, ಅರ್ಥ ಆಯ್ತಾ? ನೋಡೋಣ, ಚಿಕ್ಕ ಪ್ರಯತ್ನ. ನಮ್ಮ ಮನೆ ದೇವ್ರ ನೆನ್ಸ್ಕೊಂಡು ರಂಗನಾಥ ಸ್ವಾಮಿನ ಈ ಪ್ರಯತ್ನ ನಾನು ಮಾಡ್ತೀನಿ, ಸರಿನಾ? ಟ್ರೈ ಮಾಡೋಣ. ಓಕೆ, ಈ ಮೈಕ್ ಬೇಡ, ಕೇಳತ್ತೆ, ನನ್ನ ವಾಯ್ಸ್ ಮೈಕ್ ತರನೇ ಇದೆ.
ಇದ್ರ ಏ ಇಲ್ಲಿ ಕೇಳಿಸ್ಕೊಳ್ರಲ್ಲ, ಇದ್ರಲ್ಲಿ ಕೇಳಿಸ್ಕೊಳ್ರೆ ಏನಿದೆ ಗೊತ್ತಾ? ಇದ್ರಲ್ಲಿ ಯಾರೋ ಗೋಪಾಲ ಅಂತ ಬರ್ತಿದ್ದಾರೆ. ಯಾರಪ್ಪ? ವರ್ಷ ಒಂಬತ್ತನೇ ತರಗತಿ, ಕರೆಕ್ಟೇನಾ? ಇದ್ರಲ್ಲಿ ಯಾರೋ ಸುದೀಪ್ ಅವರು ಅಭಿಮಾನಿ, ಯಾರೋ ಕಿಚ್ಚ ಸುದೀಪ್ ಅಂತ ಬರ್ತಿದ್ದಾರೆ. ರೈಟಪ್ಪ? ಹಾಗಾಗಿ ನೋಡ್ರಿ, ಈಗ ಮೂರನೇ ಚೀಟಿ ತಗೊಳ್ತಿದ್ದೀನಿ. ಏಯ್ ಇಲ್ಲಿ ನೋಡ್ರಿ, ನೀವು ಕಲ್ತ್ಕೋಬೋದು, ನೀವು ದುಡ್ಡು ಮಾಡ್ಕೋಬೋದು ಹೋಗಿ. ಸುದೀಪ್ ಆದ ತಕ್ಷಣನೇ ಯಾರು ಫೇಮಸ್ಸು? ಹಾ, ಕಾಟೇರ ದರ್ಶನ್ ಅಂತ ಬರ್ತಿದ್ದಾರೆ ಇದ್ರಲ್ಲಿ ಯಾರೋ. ಕರೆಕ್ಟಾ? ಅಲ್ಲ ಅಲ್ಲ ಕಂಡ್ರೆ ನಾನು ಅಷ್ಟೊಂದು ಚೀಟಿಲಿ ಯಾರೋ ಬರ್ದಿರೋದ ಮುಚ್ಕೊಂಡು ಹೇಳ್ತಾ ಇದ್ದೀನಿ ಅಂದ್ರೆ ಒಂದ್ ಚಪ್ಪಾಳೆ ಹೊಡೆಯಲ್ಲ. ಇದ್ರಲ್ಲಿ ಯಾರೋ ಅವ್ರ ಫೇವ್ರೇಟ್ ಟೀಚರ್ ಹೆಸರು ಬರ್ತಿದ್ದಾರೆ. ಇಲ್ಲ, ಅವ್ರ ಅಲ್ಲೇ ಹೋದ್ರು ಊರಿಗೆ, ಅಶೋಕ್ ಸರ್ ಅಂತ ಬರ್ತಿದ್ದಾರೆ. ನೆಕ್ಸ್ಟ್, ಇವ್ರು ಯಾರೋ ಜಿಗುಪ್ಸೆ ಬಂದು ಈ ಮಾತು ಬರ್ದಿದ್ದಾರೆ, ಯಾಕೆ ಆ ಥರ ಬರ್ದಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಅವರು ಆಮೇಲೆ ಪರ್ಸನಲ್ ನನಗೆ ಸಿಗ್ರಿ, ಅದಕ್ಕೆ ಸೊಲ್ಯೂಷನ್ ಹೇಳ್ಕೊಡ್ತೀನಿ. ನನ್ನ ಮರಣ ಯಾವಾಗ ಅಂತ ಬರ್ತಿದ್ದಾರೆ. ಯಾರಪ್ಪ? ಯಾರು ಒಪ್ಕೊಳ್ರು? ಬೈಯಲ್ಲಿ ಒಪ್ಕೊಳ್ರಿ, ಒಪ್ಕೋಬೇಕು. ಯಾರು? ಸರಿ ಮ್ಯಾಮ್, ಅವರೆಲ್ಲ ಅದು ಅವರೇ ಇರ್ಬೇಕು ಮೋಸ್ಟ್ಲಿ. ಪರ್ಸನಲ್ ಸೀರೆ ಹೇಳ್ತೀನಿ. ಇನ್ನೊಂದು ಚೀಟಿ ತಗೊಳ್ತೀನಿ.
ತಡ್ರಲ್ಲೇ ತುಂಬಾ ಕಷ್ಟ ಐತ್ ಕಣ್ರು. ಇದು ಇದು ಎಲ್ಲೂ ಸಿಗಲ್ಲ, ಇದು ಕಾಡಲ್ಲೇ ಸಿಗೋದು ಈ ಹೂವು. ಗುಲಾಬಿನೂ ಅಲ್ಲ, ಮಲ್ಲಿಗೆನೂ ಅಲ್ಲ, ಅಲ್ಲ ಕಣಲೆ, ಅದು ಅಲ್ಲ. ಇದು ಪಾರಿಜಾತ ಹೂವು ಅಂತ ಬರ್ತಿದಾರೆ ಕಣ. ಯಾರು ಯಾರಪ್ಪ? ಕರೆಕ್ಟಾ ಮೇಡಮ್?
ಸುಮ್ನೆ ಅಲ್ಲ. ಏಯ್
ನೆಕ್ಸ್ಟ್ ಇನ್ನೊಂದು ತಗೊಳ್ತಿದ್ದೀನಿ. ಬರೀರಲಿ ಅಂತ ಹೇಳಿದ್ದೀನಿ, ಇದು ಯಾವ್ದೋ ಖಾಲಿ ಹಾಳೆ ಕೊಟ್ಬಿಟ್ಟಿದ್ದಾರೆ. ಕರೆಕ್ಟಾ? ಅವ್ರ ಬುರುಡೇನು ಖಾಲಿ.
ನಿಜನಾ ಮೇಡಮ್? ನಿಜೇನ್ರ? ಈ ವಿದ್ಯೆ ಪಡೆಯೋದಿಕ್ಕೆ ಹಿಮಾಲಯಕ್ಕೆ ಹೋಗ್ಬೇಕು, ಗೊತ್ತಾಯ್ತಾ? ಅದನ್ನ ಪಡ್ಕೊಂಡ್ ಬಂದಿರೋದು ಹಿಮಾಲಯ.
ನೆಕ್ಸ್ಟ್ ಇನ್ನೊಂದು ಚೀಟಿ ತಗೊಳ್ತಿದ್ದೀನಿ. ಅದರಲ್ಲಿ ಈ ಕಾಟೇರ ಮೂವಿ ಈಗ ಜಾಸ್ತಿ ಫೇಮಸ್ ಆಗಿರೋದ್ರಿಂದ ಹಾಗಾಗಿ ಇದರಲ್ಲೂ ದರ್ಶನ್ ಅಂತ ಬರ್ತಿದ್ದಾರೆ ಯಾರು ಮತ್ತೋರು. ಕರೆಕ್ಟಮ್ಮ? ಓಕೆ. ಇನ್ನೊಂದು ಇವರು ಅಷ್ಟೇ, ಇವ್ರ ಬುರುಡೇನು ಖಾಲಿ, ಈ ಚೀಟಿನೂ ಖಾಲಿ. ಯಾರಪ್ಪ ಒಪ್ಕೇಳ್ರಿ? ಯಾರು ಒಪ್ಕೊಂತಿಲ್ಲ. ಒಪ್ಕೇಳ್ರಿ, ಏನ್ ಮಾಡಲ್ಲ. ಯಾರು ಇನ್ನೊಂದು ಚೀಟಿ ಖಾಲಿ ಕೊಟ್ಟಿರೋದು? ನಂದಿನಿನಾ? ಮತ್ತೆ ಯಾರು? ಯಾರು ಹೇಳ್ರಿ? ಯಾರು ಇರ್ಲಿ, ಖಾಲಿ ಕೊಡಬಾರ್ದು, ಬರ್ಕೊಡ್ರಿ ಅಂತ ಹೇಳಿದೀನಿ, ಖಾಲಿ ಕೊಟ್ಟಿಲ್ಲ. ಹೇಳಕ್ ಕಷ್ಟ ಆಯ್ತು ನನ್ಗೆ. ಏನು ಬರ್ಲಿ ಇದ್ದೆ ಹೆಂಗ್ ಹೇಳಕ್ಕಾಗತ್ತೆ? ಇರ್ಲಿ, ಆದ್ರೂ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ ಇದರಲ್ಲಿ ಈಗ ಎಲ್ಲ ಕಾರ್ಯಕ್ರಮಗಳಿಗೂ ಫಸ್ಟು ನಾವು ಯಾರ ಯಾರನ್ನ ಭಜಿಸಿ ಆ ಕಾರ್ಯಕ್ರಮನ ಶುರು ಮಾಡ್ತೀವಿ. ಹ್ಮ್ ಯಾರ ಗಣೇಶ ಅಂತ ಬರ್ತಿದೆ. ಗಣಪತಿ ಇಷ್ಟನಾ?
ನೀವು ಮಾಡ್ಬೋದು ಇದನ್ನ, ತುಂಬಾ ಮನೋರಂಜನೆ ಆಗಿರುತ್ತೆ.
ಹಾ, ಈಗ ಇನ್ನೊಂದು ಚೀಟಿ ತಗೊಳ್ತಿದ್ದೀನಿ. ಇದು ತುಂಬಾ ಕಷ್ಟ ಇದೆ, ಯಾಕಂದ್ರೆ ಇವರು ದೊಡ್ಡ ವ್ಯಕ್ತಿಗಳು, ಭಗವಂತಿನ ಭಗವಂತನಿಗೆ ಪ್ರಿಯವಾದವರು, ಹಾಗಾಗಿ ಹೇಳೋದು ತುಂಬಾ ಕಷ್ಟ. ಇದರಲ್ಲಿ ಯಾರೋ ರಂಗನಾಥ್ ಸರ್ ಅಂತ ಬರ್ದಿದ್ದಾರೆ, ಕರೆಕ್ಟಾ? ಓಕೆ, ಕಟ್ಟಕಡೆಯ ಚೀಟಿ ಇದು. ಇದರಲ್ಲಿ ಯಾರೋ ವಿಜಯ್ ದೇವರಕೊಂಡ ಅಂತ ಬರ್ದಿದ್ದಾರೆ. ಯಾರದು ವಿಜಯ್ ದೇವರಕೊಂಡ? ಯಾರವರು? ಹಾ ಹಾ ಫಿಲಮ್ ಹೀರೋ ಕೇಳೇ ಇಲ್ಲಪ್ಪ. ಯಾವ ಫಿಲಮ್? ತೆಲುಗಾ? ಓಕೆ, ಚೆನ್ನಾಗಿತ್ತೇನ್ರ? ನೀವು ಪ್ರಯತ್ನ ಮಾಡ್ರಿ ಮುಂದೆ, ಗೊತ್ತಾಯ್ತಾ? ಬಹಳ ದುಡ್ಡು ಕಲೆಕ್ಟ್ ಮಾಡ್ಬೋದು ಇದರಿಂದ. ನನ್ನ ಅಕೌಂಟಲ್ಲಿ ಟೆನ್ ಕ್ರೋರ್ ಇದೆ, ಇದರಿಂದ ನಾವು ಸಂಪಾದಿಸಿದ್ದು. ಓಕೆ, ಧನ್ಯವಾದಗಳು.